YouTube channel study with Parashuram ಗೆ ಸ್ವಾಗತವನ್ನು ಕೋರ್ತೀನಿ. ಸ್ನೇಹಿತರೆ, ಇಂದು 2nd PUC March 2024ರ board ಎಕ್ಸಾಮ್ಗಾಗಿ business ಸ್ಟಡಿಯಲ್ಲಿ ಏನು ಮಾಡಿದ್ದಾರೆ ಮಂಡಳಿಯವರು, ಒಂದು ಯಾವೆಲ್ಲ ಪ್ರಾಜೆಕ್ಟ್ ಕಾರ್ಯಗಳನ್ನು ಮಾಡಬೇಕಾಗಿತ್ತು, ಆಮೇಲೆ ಒಂದು ಕ್ವಶನ್ ಪೇಪರ್ನ ಬ್ಲೂ ಪ್ರಿಂಟ್ ಹಾಕಿದ್ದಾರೆ, ಜೊತೆಗೆ ಒಂದು ಕ್ವಶನ್ ಪೇಪರನ್ನು ಸಹಿತನೂ ಕೂಡ ಹಾಕಿದ್ದಾರೆ. ಅದನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗಿ ಇದಕ್ಕೆ ಉತ್ತರಗಳನ್ನು ಹಾಕ್ತೀನಿ ಅಂತ ಹೇಳ್ತಾ, ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಎಸ್, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆಲ್ರೆಡಿ ನಾವು Kannada, English, Hindi, history, economics, political science, sociology ಮತ್ತು ಅಕೌಂಟಲ್ಲಿನೂ ಕೂಡ ಇದೇ ಥರದ ಒಂದು ಪ್ರಾಜೆಕ್ಟ್ಗಳು, ಮಾಡೆಲ್ ಕ್ವಶನ್ ಪೇಪರ್ಗಳು ಮತ್ತು ಬ್ಲೂ ಪ್ರಿಂಟ್ಗಳ ವಿಡಿಯೋಗಳನ್ನು ಹಾಕಿದ್ದೀವಿ. ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಮೊದಲಿಗೆ ಪ್ರಾಜೆಕ್ಟನ್ನು ನೋಡ್ಕೊಂಡು ಬರೋಣ. ಸೊ ಪ್ರಾಜೆಕ್ಟಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಇಂಗ್ಲೀಷ್ ಮೀಡಿಯಮ್ದವರಿಗಾಗಿ visit any form of business organization and critically examine the principles of management followed by them. Based on your observation, write a report of your findings and suggestions. Second one, assuming that you are a marketing manager, select any one product of your choice and suggest the elements of marketing mix you adopt the capture maximum market share ಅಂತ ಇದೆ. ಫಸ್ಟ್ ಒನ್, ಯಾವುದಾದರೂ ಒಂದು ಪ್ರಕಾರದ ವ್ಯವಹಾರ ಸಂಘಟನೆಗೆ ಭೇಟಿ ನೀಡಿ ಅವರು ಅನುಸರಿಸುವ ನಿರ್ವಹಣೆಯ ತತ್ವಗಳನ್ನು ವಿಮರ್ಶಾತ್ಮಕವಾಗಿ ಪರೀಕ್ಷಿಸಿ ನಿಮ್ಮ ವೀಕ್ಷಣೆಯ ಆಧಾರದ ಮೇಲೆ ಶೋಧನೆಗಳು ಮತ್ತು ಸಲಹೆಗಳ ವರದಿಯನ್ನು ಕೊಡಿ. ಎರಡನೇದೇನಿದೆ, ನೀವು ಒಬ್ಬ ಮಾರಾಟ ಪ್ರಕ್ರಿಯೆಯ ವ್ಯವಸ್ಥಾಪಕರೆಂದು ಭಾವಿಸಿ ಯಾವುದಾದರೊಂದು ಉತ್ಪನ್ನವನ್ನು ಆಯ್ಕೆ ಮಾಡಿಕೊಂಡು ಮಾರುಕಟ್ಟೆಯಲ್ಲಿ ಅತಿ ಹೆಚ್ಚು ಪಾಲನ್ನು ಹೊಂದಲು ಅಳವಡಿಸಿಕೊಳ್ಳುವ ಮಾರಾಟ ಪ್ರಕ್ರಿಯೆ ಮಿಶ್ರಣದ ಮೂಲಾಂಶಗಳ ಬಗ್ಗೆ ನಿಮ್ಮ ಸಲಹೆಯ ವರದಿ ರಚಿಸಿ ಅಂತ ಕೇಳಿದರೆ, ಇದರಲ್ಲಿ ಎನಿ ಒನ್ ಪ್ರಾಜೆಕ್ಟನ್ನು ತಾವೇನು ಮಾಡಬೇಕಾಗ್ತದೆ, ಕೊಡಬೇಕಾಗ್ತದೆ. ನಿಮ್ಮ ಲೆಕ್ಚರರ್ ಸಹಿತ ಏನು ಮಾಡ್ತಾರೆ, ನಿಮಗೆ ಅಡ್ವೈಸನ್ನು ಮಾಡ್ತಾರೆ. ಈಗ ಬ್ಲೂ ಪ್ರಿಂಟ್ ನೋಡೋಣ. ಬ್ಲೂ ಪ್ರಿಂಟಲ್ಲಿ ಮೇನ್ ತಾವುಗಳು ನೆನಪಿಟ್ಕೊಳ್ತಕ್ಕಂಥದ್ದು ಯೂನಿಟ್ಸ್ ಮತ್ತು ಅಲಾಟೆಡ್ ಮಾರ್ಕ್ಸ್ಗಳನ್ನು. ಓಕೆ, ಬಟ್ ಮಾರ್ಕ್ಗಳು ವೇರಿ ಆಗ್ತಕ್ಕಂಥ ಚಾನ್ಸಸ್ ಇದೆ 1 2, ಬಟ್ ಆಲ್ಮೋಸ್ಟ್ ಆಲ್ 99% ಏನಾಗ್ತದಪ್ಪ ಅಂದ್ರೆ ಸೇಮೇ ಇರ್ತದೆ. ಫಸ್ಟ್ ಯೂನಿಟ್ಗೆ 12 ಮಾರ್ಕ್ಸ್ ಕೊಟ್ಟಿದ್ದಾರೆ. 1 mark 1 question, 8 mark 1 question, MCQ ಒಂದಿದೆ, ಶಾರ್ಟ್ ಆನ್ಸರ್ದು ಒಂದು ಕ್ವಶನ್ ಇದೆ. ಸೊ ಅದೇ ಥರನಾಗಿರ್ತಕ್ಕಂಥ ಸೆಕೆಂಡ್ ಚಾಪ್ಟರ್ಗೆ 8 ಮಾರ್ಕ್ ಕೊಟ್ಟಿದ್ದಾರೆ. ಅಲ್ಲಿ ಕೂಡ 1 mark, 4 mark, MCQ, short answer type question ಇದೆ. ಥರ್ಡ್ ಯೂನಿಟ್ಗೆ 9 ಅಂಕ ಇದೆ. ಅಲ್ಲಿ MCQ ಇದೆ, 4 ಮಾರ್ಕ್ ಇದೆ, 4 ಮಾರ್ಕ್ದು 2 ಇದಾವೆ. ಫೋರ್ತ್ ಯೂನಿಟ್ಗೆ 8 ಮಾರ್ಕ್ಸ್ ಇದಾವೆ, ಶಾರ್ಟ್ ಆನ್ಸರ್ 1, MCQ 1, 4 ಮಾರ್ಕದು 1. ಇನ್ನು ಫಿಫ್ತ್ ಚಾಪ್ಟ್ರಲ್ಲಿ ಏನು ಮಾಡಿದ್ದಾರೆ, 12 ಮಾರ್ಕ್ಸ್ಗಳನ್ನು ಅಲಾಟ್ ಮಾಡಿದ್ದಾರೆ. ಅದರಲ್ಲಿ MCQ ಒಂದಿದೆ, MCQ understanding ಲೆವೆಲಲ್ಲಿ ಒಂದು ಬರ್ತದೆ, 8 ಮಾರ್ಕ್ 1, ಅಪ್ಲಿಕೇಶನಲ್ಲಿ MCQ 1, ಅಪ್ಲಿಕೇಶನಲ್ಲಿರ್ತಕ್ಕಂಥ ಶಾರ್ಟ್ ಆನ್ಸರ್ಸ್ 1.
ಸಿಕ್ಸ್ತ್ ಚಾಪ್ಟರ್ಗೆ ನೋಡೋದಾದರೆ 16 ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ MCQ ಒಂದಿದೆ, ಶಾರ್ಟ್ ಆನ್ಸರ್ ಒಂದಿದೆ, ಅಂಡರ್ಸ್ಟ್ಯಾಂಡಿಂಗಲ್ಲಿರ್ತಕ್ಕಂಥ MCQ ಒಂದು, 8 mark 1 question and 4 mark 1 question. 7 ಚಾಪ್ಟರಲ್ಲಿ 12 ಅಂಕ ಇದೆ. ಅಲ್ಲಿನೂ ಕೂಡ 1 mark MCQ, 1 mark understanding ಲೆವೆಲಲ್ಲಿ MCQ, short answer 1 question, 8 mark 1 question. Next 8th ಚಾಪ್ಟರ್ಗೆ ಏನು ಮಾಡಿದ್ದಾರೆ, 7 ಅಂಕಗಳ ವೇಟೇಜ್ಗಳನ್ನು ಕೊಟ್ಟಿದ್ದಾರೆ. ಅಲ್ಲಿ MCQ 1 question ಬರ್ತದೆ, ಶಾರ್ಟ್ ಆನ್ಸರ್ 1 ಕ್ವಶನ್ ಬರ್ತದೆ, 4 ಮಾರ್ಕ್ದು 1 ಕ್ವಶನ್ ಬರ್ತದೆ. ಇನ್ನು 9 ಮಾರ್ಕಲ್ಲಿ ಅಲ್ಲಿನೂ ಕೂಡ 8 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ. ಅಲ್ಲಿ ಶಾರ್ಟ್ ಆನ್ಸರ್ 1 ಕ್ವಶನ್ ಇದೆ, MCQ 1 question ಇದೆ, ಹೈಯರ್ ಲೆವೆಲ್ ಥಿಂಕಿಂಗಲ್ಲಿ ಒಂದಿದೆ, ಆಮೇಲೆ 4 ಮಾರ್ಕಲ್ಲಿ ಹೈಯರ್ ಲೆವೆಲ್ ಥಿಂಕಿಂಗ್ ಸ್ಕಿಲ್ದಿಂದ 1 ಕ್ವಶನ್ ಇದೆ. 10th ಲೆಸನ್ಗೆ 21 ಮಾರ್ಕ್ಸ್ ಇದಾವೆ. MCQ 2 ಇದೆ, 4 ಮಾರ್ಕ್ 1, 8 ಮಾರ್ಕ್ 1, ಅಂಡರ್ಸ್ಟ್ಯಾಂಡಿಂಗಲ್ಲಿರ್ತಕ್ಕಂಥ MCQ 1, 4 mark 1 question, short answer 1 question ಇದೆ. ಲಾಸ್ಟ್ 11th ಲೆಸನ್ಗೆ 7 ಮಾರ್ಕ್ ಇದೆ, MCQ 1, short answer 1, 4 mark 1 question. So ಇಷ್ಟು ಏನು ಮಾಡಿದಾರಪ್ಪ ಅಂದ್ರೆ ಬ್ಲೂ ಪ್ರಿಂಟಲ್ಲಿ ಯಾವ ಚಾಪ್ಟರ್ಗೆ ಎಷ್ಟು ಮಾರ್ಕ್ ಇದಾವೆ ಅನ್ನೋದನ್ನು ಖಂಡಿತವಾಗಿ ನೋಡ್ಕೊಳ್ರಿ. ಯಾಕಂದ್ರೆ ಅಲ್ಲಿ 1-2 ಮಾರ್ಕ್ ಏನಾಗ್ತದಪ್ಪ ಅಂದರೆ ವೇರಿ ಆಗ್ತಕ್ಕಂಥ ಚಾನ್ಸಸ್ ಇದೆ. ಬಟ್ ಆಲ್ಮೋಸ್ಟ್ ಅಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಏನೊಂದು ಮಾಡೆಲ್ ಕ್ವಶನ್ ಪೇಪರ್ ಕೊಟ್ಟಿರ್ತಾರಲ್ಲ, ಅದು ಫೈನಲ್ ಕ್ವಶನ್ ಪೇಪರ್ ಕೂಡ ಅದೇ ಥರನಾಗಿರ್ತಕ್ಕಂಥದ್ದು ಇರ್ತದೆ. ಇನ್ನು ಕ್ವಶನ್ ಪೇಪರ್ ನೋಡೋಣ ಏನಿದೆ ಅಂತ. ಇದರ ಆನ್ಸರ್ಸ್ಗಳನ್ನ ನೆಕ್ಸ್ಟಲ್ಲಿ ಖಂಡಿತವಾಗಿ ಹಾಕ್ತೀವಿ. ಎಸ್, ಭಾಗ ಎದಲ್ಲಿ MCQ ಇದಾವೆ, ಅವುಗಳಲ್ಲಿ ಟೋಟಲಿ 5 ಕ್ವಶನ್ಸ್ ಇದಾವೆ. ಒಂದೊಂದು ಕ್ವಶನ್ಗೆ 1 ಮಾರ್ಕ್ ಇದೆ. 4 ಆಯ್ಕೆಗಳಲ್ಲಿ ಒಂದನ್ನು ತಾವೇನು ಮಾಡಬೇಕಪ್ಪ ಅಂದರೆ ಆರಿಸಿ ಬರಿಬೇಕಾಗಿತ್ತು. ಪ್ರಶ್ನೆಗಳನ್ನು ನೋಡ್ಕೊಡ್ರಿ. ಇನ್ನು ಎಸ್, ಭಾಗ ಪ್ರಶ್ನೆ ಸಂಖ್ಯೆ 2ರಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಬಿಟ್ಟ ಸ್ಥಳ ಮಾದರಿ ಪ್ರಶ್ನೆಗಳಿರ್ತವೆ. ಅಲ್ಲಿ ಆಲ್ರೆಡಿ ಉತ್ತರಗಳನ್ನು ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳೇ. ಸೊ ಅಲ್ಲಿ ಉತ್ತರಗಳನ್ನು, ಸರಿಯಾದ ಉತ್ತರಗಳನ್ನು ಆಯ್ಕೆ ಮಾಡಿಕೊಂಡು ಏನು ಮಾಡಬೇಕು, ಬಿಟ್ಟ ಸ್ಥಳವನ್ನು ತುಂಬಬೇಕು. 5 ಕ್ವಶನ್ 5 ಮಾರ್ಕ್. ಇನ್ನು ಹೊಂದಿಸಿ ಬರೆಯಲಿನೂ ಕೂಡ ಏನು ಮಾಡಿರ್ತಾರೆ, ಎ ಮತ್ತು ಬಿ ಅಂತಕ್ಕಂಥದ್ದು 2 ಸೆಕ್ಷನ್ ಇರ್ತಾವ. ಅಲ್ಲಿನೂ ಕೂಡ ಏನು ಮಾಡಬೇಕು, ಎದಲ್ಲಿ ಇರ್ತಕ್ಕಂಥನ್ನ ಬಿದಲ್ಲಿ ಸೆಕ್ಷನಲ್ಲಿ ತೊಗೊಂಡು ಏನು ಮಾಡಬೇಕಪ್ಪ ಅಂದ್ರೆ ಆನ್ಸರ್ಸ್ಗಳನ್ನ ಬರಿಬೇಕಾಗ್ತದೆ. ಸೊ ಅದು ಕೂಡ ಏನಪ್ಪ ಅಂತಂದರೆ 5 ಕ್ವಶನ್ಸ್ 5 ಮಾರ್ಕ್. ಇನ್ನು ಒನ್ ವರ್ಡ್ ಅಥವಾ ಒನ್ ಸೆಂಟೆನ್ಸಲ್ಲಿ ತಾವೇನು ಮಾಡಬೇಕು, ಆನ್ಸರ್ಸ್ಗಳನ್ನ ಮಾಡಬೇಕು. ಅವು ಕೂಡ 5 ಕ್ವಶನ್ಸ್ ಇರ್ತಾವೆ, 5 ಮಾರ್ಕ್ ಇರ್ತಾವೆ. ಸೊ ಟೋಟಲ್ ಇಲ್ಲಿಗೆ 20 ಮಾರ್ಕ್ ಏನಾಗೋದಪ್ಪ ಅಂದ್ರೆ 1 ಮಾರ್ಕ್ ಕ್ವಶನ್ಸ್ ಇತ್ತು. ಇನ್ನು ಭಾಗ ಬಿಗೆ ಹೋಗೋಣ. ಅಲ್ಲಿ 6 ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯದಲ್ಲಿ ಉತ್ತರ ಬರಿಬೇಕಾಗ್ತದೆ. ಟೋಟಲಿ 12 ಮಾರ್ಕ್ಸ್ ಇರ್ತದೆ. ಸೊ ನೋಡಿ, ತುಂಬಾ ಇದಾವ, ಇಂಟರ್ನಲ್ ಚಾಯ್ಸ್ ಕ್ವಶನ್ಸ್ ಭಾಳ ಇರ್ತಾವ. ಕರೆಕ್ಟಾಗಿರ್ತಕ್ಕಂಥ ಎಕ್ಸಾಕ್ಟಾಗಿ ಬರ್ತಕ್ಕಂಥ ಆನ್ಸರ್ಸನ್ನು ಬರೀರಿ, ಹೆಚ್ಚು ಅಂಕಗಳನ್ನು ಪಡ್ಕೊಳ್ರಿ. ಇನ್ನು ಮುಂದೆ ಭಾಗ ಸಿದಲ್ಲಿ ಏನು ಮಾಡಬೇಕು, 6 ಪ್ರಶ್ನೆಗಳಿಗೆ 10ರಿಂದ 12 ವಾಕ್ಯಗಳ ಉತ್ತರಗಳನ್ನು ಬರಿಬೇಕು. ಪ್ರತಿಯೊಂದು ಪ್ರಶ್ನೆಗೆ 4 ಅಂಕ, ಒಟ್ಟು 24 ಅಂಕಗಳನ್ನು ಏನು ಮಾಡಿದ್ದಾರೆ ಈ ವಿಭಾಗದಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಹೆನ್ರಿ ಫಯೋಲ್ರವರ ಕೊಡುಗೆಗಳನ್ನು ಕೇಳಿದ್ದಾರೆ. 4 ನಿರ್ವಹಣಾ ತತ್ವಗಳನ್ನು ಸಂಕ್ಷಿಪ್ತವಾಗಿ, ಸಾಮಾಜಿಕ ಪರಿಸರ ಮತ್ತು ತಾಂತ್ರಿಕ ಪರಿಸರದ ಕುರಿತು ಟಿಪ್ಪಣಿ ಬರಿಬೇಕಾಗಿತ್ತು ಅಂತ ಕೇಳಿದ್ದಾರೆ. 29ರಲ್ಲಿ ನೋಡಿ, ನೆಕ್ಸ್ಟ್ 30, 31, 32, ಓವರಾಲ್ ಏನಾಗಿರ್ತಪ್ಪ ಅಂದರೆ ಬಿಸ್ನೆಸ್ ಸ್ಟಡಿಯಲ್ಲಿ ನಿಮ್ಮ ವ್ಯವಹಾರ ಅಧ್ಯಯನದಲ್ಲಿ ಸಂಬಂಧಪಟ್ಟಂತೆ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಂಟೆಂಟ್ಗಳನ್ನು ಏನು ಮಾಡ್ತಾರಪ್ಪ ಅಂದ್ರೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಕನ್ಫ್ಯೂಷನ್ ಆಗುವಂಥದ್ದು ಇರೋದಿಲ್ಲ. It's a easy questions ಇರ್ತವೆ. ನಿಮ್ಮ ವರ್ಕ್ಬುಕ್ಗಳನ್ನು ಮತ್ತು ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸ್ಬೇಕು. ವಿಭಾಗ ಡಿದಲ್ಲಿ ನೋಡೋದಾದರೆ ಏನು ಮಾಡಿರ್ತಾರಪ್ಪ ಅಂದ್ರೆ ಅಲ್ಲಿ 8 ಮಾರ್ಕ್ಸ್ ಕ್ವಶನ್ಸ್ ಇದಾವೆ, ಟೋಟಲಿ 5 ಕ್ವಶನ್ಸ್ ಇದಾವೆ. ಆ 5 ಮಾರ್ಕಲ್ಲಿ ನೀವೇನು ಮಾಡಬೇಕು, ಎಸ್ 3ಅನ್ನು ಅಟೆಂಪ್ಟ್ ಮಾಡಬೇಕು. Each question carry 8 mark. Yes, 5ರಲ್ಲಿ 3 ಪ್ರಶ್ನೆಗೆ ಉತ್ತರಿಸಿ ಪ್ರತಿಯೊಂದಕ್ಕೆ 8 ಅಂಕ, ಒಟ್ಟಾರೆ 24 ಅಂಕಗಳನ್ನು ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ. ಸೊ ಇದು ಇಂಗ್ಲೀಷ್ ವರ್ಸನಲ್ಲಿರ್ತಕ್ಕಂಥ ಬಿಸ್ನೆಸ್ ಸ್ಟಡಿಯ ಒಂದು ಕ್ವಶನ್ ಪೇಪರ್ಸು. ಯಾರೆಲ್ಲ ನಮ್ಮ ಸ್ಟೂಡೆಂಟ್ಸ್ ವ್ಯೂವರ್ಸು ಇಂಗ್ಲೀಷ್ ಮೀಡಿಯಮ್ದವರು ಇದ್ದೀರಲ್ಲ, ಅದನ್ನು ತಾವುಗಳು ಕೂಡ ಏನು ಮಾಡಿ ಪಾಸ್ ಮಾಡಿ ಈ ಕ್ವಶನ್ಸ್ ಪೇಪರನ್ನು just only for highlight these questions. So exactly ನಾವು ಏನು ಮಾಡ್ತೀವಪ್ಪ ಅಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಆನ್ಸರ್ಸ್ಗಳನ್ನು ಶೂರ್ ಆಗಿ ಕೊಡ್ಲಿಕ್ಕೆ ಹೋಗ್ತೀವಿ. ನಿಮಗೆ ಪಾಸಿಂಗ್ ಪ್ಯಾಕೇಜ್ಗಳಲ್ಲಿರ್ತಕ್ಕಂಥ ಕ್ವಶನ್ಸ್ಗಳನ್ನು ಸಹಿತನೂ ಎಸ್ ನಾವೇನು ಮಾಡ್ತೀವಿ ಹಾಕ್ತೀವಿ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸೊ ಮತ್ತೆ ನಾನು ಸಿಗ್ತೀನಿ ನಿಮಗೆ ಹೊಸದಾಗಿರ್ತಕ್ಕಂಥ ವಿಡಿಯೋದಲ್ಲಿ. ಸೊ ಹೋಪ್ ವಿದ್ಯಾರ್ಥಿಗಳೇ, ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ study with parashuram ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ನಮ್ಮದೇ ಒಂದು ಎಸ್ ಏನಿದೆಪ್ಪ ಅಂತಂದರೆ ಇನ್ಸ್ಟಾ ID ಅದ study with parashuram ಅಂತ, ಲಿಂಕ್ ಸಹಿತ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಫಾಲೋವನ್ನು ಮಾಡಿ. ಸೊ ಸ್ನೇಹಿತರೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ನನ್ನದೇ ಆಗಿರ್ತಕ್ಕಂಥ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಆ ಟೆಲಿಗ್ರಾಮ್ ಗ್ರೂಪ್ನ ಲಿಂಕನ್ನು ಸಹಿತನೂ ಕೂಡ ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ, ಅದಕ್ಕೂ ಕೂಡ ತಾವೆಲ್ಲರೂ ಕೂಡ ಬಂದು ಜಾಯ್ನ್ ಆಗಿ ವಿಡಿಯೋದ ಲಿಂಕ್ಗಳನ್ನು PDFಗಳನ್ನು ತಾವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ತೆಗೆದುಕೊಳ್ಳಲಿಕ್ಕೆ ಈಸಿ ಆಗ್ತದೆ. ಸೊ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Okay, bye.